ಇಂಡಸ್ಟ್ರಿ ಆಲ್ರೆಡಿ ಈಗ ಆರು ತಿಂಗಳು ಆಗೋಗಿದೆ, ತುಂಬ ಬ್ಯಾಡ್ ಫೇಸಲ್ಲಿದೆ. ಈ ಟೈಮಲ್ಲಿ ಸಿನಿಮಾ ಎಲ್ಲ ನಿಮ್ಗೆ ಬೇಕಿತ್ತಾ?
ಹೌದು, ಬೇಕಿತ್ತು. ಫಸ್ಟು ಈ ಬ್ಯಾಡ್ ಫೇಸು ಬ್ಯಾಡ್ ಫೇಸ್ ಅಂತ ನಾವೇ ಬ್ಯಾಡ್ ಫೇಸ್ ಮಾಡ್ಕೊಂಡಿದ್ದೀವಿ. ಯಾರಂದಿದ್ದು ಬ್ಯಾಡ್ ಫೇಸ್ ಅಂತ? ಇದು ಟ್ರಾನ್ಸ್ಫಾರ್ಮೇಶನ್ ಫೇಸು. ಒಂದು ಕ್ರಶ್ ಆದ್ರೆ ಬೆಟರ್ ಫಿಲ್ಮ್ ಮೇಕರ್ಸ್ ಬರ್ತಾರೆ, ಬೆಟರ್ ಫಿಲ್ಮ್ಸ್ ಬರತ್ತೆ. ನೋಡ್ತಾ ಇರಿ, better films are coming in Kannada cinema.
ಸು ಫ್ರಮ್ ಸೋ ಇದು ಶನಿಲ್ ಗೌತಮ್, ಜೆ ಪಿ ತುಮಿನಾಡ್, ಪ್ರಕಾಶ್ ತುಮಿನಾಡ್, ದೀಪಕ್ ರೈ, ಸಂಧ್ಯಾ ಅರ್ಕೆರೆ ಇನ್ನಿತರ ನಟಿಸಿ ಜೆ ಪಿ ತುಮಿನಾಡ್ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಅಶೋಕನಿಗೆ ಸುಲೋಚನಾ ಅನ್ನೋ ಆತ್ಮ ಬರುತ್ತೆ. ಆಮೇಲೆ ಆ ಊರಿನವರು ಆ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಿದ್ರು, ಆತ್ಮ ಅಶೋಕನ ಬಿಟ್ಟು ಹೋಯ್ತಾ ಇಲ್ವಾ ಅನ್ನೋದೇ ಈ ಸಿನಿಮಾದ ಕತೆ. ಓ, ಇಷ್ಟೇನ ಸಿಂಪಲ್ ಕತೆ ಅಂದ್ಕೋಬೇಡಿ. ಆದರೆ ಇದರ ಒಳಗೆ ಹೋದಷ್ಟು ನಿಮಗೆ ಬೇಕಾದಷ್ಟು ಎಲಿಮೆಂಟ್, ಸರ್ಪ್ರೈಸಸ್, ಲೇಯರ್ಸ್ ಬೇಜಾನಿವೆ. ಒಂದು ಸಿಂಪಲ್ ಪ್ಲಾಟಿಂದ ಶುರುವಾಗಿ ಮಜವಾಗಿ ನೋಡಿಸ್ಕೊಂಡು ಹೋಗುತ್ತೆ. ಇಂಟರ್ವೆಲ್ ಬಂದಿದ್ದೆ ಗೊತ್ತಾಗ್ಲಿಲ್ಲ. ಹಾಗೆ ಇಷ್ಟು ಬೇಗ ಮುಗೀತಾ ಸಿನಿಮಾ ಅಂತ ಅನಿಸುತ್ತೆ. ಇನ್ನು ಇದರ ಜಾನರ್ ಬಗ್ಗೆ ಮ- ಹೇಳೋದಾದ್ರೆ ಹಾರರ್, ಡ್ರಾಮಾ, ಫನ್, ಎಮೋಷನ್ ಎಲ್ಲವೂ ಸಖತ್ತಾಗಿ ಬ್ಲೆಂಡ್ ಆಗಿವೆ, ಸಖತ್ ನ್ಯಾಚುರಲ್ ಆಗಿ. ಹಾಗೆ ಎಲ್ಲೂ ಫೋರ್ಸ್ಡ್ ಅನಿಸದೆ ಪ್ರತಿ ಪಾತ್ರಕ್ಕೂ ಅದರದ್ದೇ ಆದ ಒಂದು ಇಂಪಾರ್ಟೆಂಟ್ ಇದೆ. ಪ್ರತಿ ಪಾತ್ರ ಬಂದ ಪುಟ್ಟ ಹೋದ ಪುಟ್ಟ ಅನ್ಸೋದೇ ಇಲ್ಲ. ಹಾಗಾಗಿ ಒಂದಷ್ಟು ಅಲ್ಲಲ್ಲಿ ಮಾಸ್ ಎಲಿಮೆಂಟ್ ಸಹ ಇವೆ. ಇದೊಂದು well written and executed film ಎಲ್ಲ ರೀತಿಯಲ್ಲೂ. ತುಂಬ ಪಾತ್ರಗಳಿದ್ರೂ ಯಾವುವು ಬೇಡದೇ ಇರೋವು ಅಂತ ಅನಿಸೋದೇ ಇಲ್ಲ. ಎಲ್ಲವೂ ನಮ್ಮ ಸುತ್ತಮುತ್ತಲಿನವು, ನಮ್ಮ ಊರಿನವು, ನಮಗೆ ರಿಲೇಟಬಲ್ ಅನಿಸ್ತಾನೆ ಇರ್ತವೆ. ಇಲ್ಲಿ ಯಾವುದೇ ಡಬಲ್ ಮೀನಿಂಗ್ ಡೈಲಾಗ್ ಇರಲಿಲ್ಲ. ಬರೋ ಪ್ರತಿ ಕಾಮಿಡಿ ಸೀನ್ ಸಹ ಸಿಚುವೇಶನಲ್ ಕಾಮಿಡಿ ಆದ್ರಿಂದ ಸಖತ್ ಮಜಾ ಕೊಡುತ್ತೆ. ಇನ್ನು ಇಲ್ಲಿರೋ ಸಾಂಗ್ಸ್, ಮ್ಯೂಸಿಕ್, ಕೊರಿಯೋಗ್ರಫಿ, ಎಲ್ಲರ ಆ್ಯಕ್ಟಿಂಗು ಚಿಂದಿ. ಅಪ್ಪ ಏನು ನೆಗೆಟಿವೇ ಇಲ್ವಾ ಅಂತ ನಾನು ನನ್ನ ಮನಸ್ಸು ಮತ್ತು ಹೃದಯನ ಕೇಳಿದ್ರಿಂದ ಅದೇ ಹೇಳಿದ ಉತ್ತರ ಈ ಥರ ಇತ್ತು. ಇಷ್ಟೊತ್ತು ಬಿದ್ದು ಬಿದ್ದು ನಕ್ಕಿದ್ಯಾ, ಆದ್ರಿಂದ ನನಗೇನು ನೆನಪಿಲ್ಲ ಗುರು ಅಂತ. ಸೊ ಕಡ್ಡಿ ಮುರಿದಂಗೆ ಎರಡು ಮಾತಲ್ಲಿ ಹೇಳ್ಬೇಕು ಅಂದ್ರೆ, ನೀವು ಬಿದ್ದು ಬಿದ್ದು ನಗಬೇಕಾ, ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಅಪ್ಪ, ಅಮ್ಮ, ಅಜ್ಜಿ, ತಾತ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು, ಫ್ಯಾಮಿಲಿ ಸಮೇತ ನೀವು ನೋಡ್ಬೋದು. ಇಷ್ಟು ದಿನ ನಾವು ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ತಿಲ್ಲ ಅಂತಿದ್ವಿ. ಈಗ ಬುಕ್ ಮೈ ಶೋ ಓಪನ್ ಮಾಡಿದ್ರೆ ಎಲ್ಲ ಥಿಯೇಟರ್ಗಳು ಹೌಸ್ಫುಲ್ ಆಗಿದೆ. ನಾನು ರಿಲೀಸ್ ಆದಾಗಿಂದ ನೋಡ್ತಾ ಇದ್ದೀನಿ, ಇಲ್ಲಿವರೆಗೂ ನನಗೆ ಟಿಕೆಟ್ ಸಿಗಲಿಲ್ಲ. ನಿನ್ನೆ ನೋಡಿದೆ, ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲ ಶೋಗಳು ಹೌಸ್ಫುಲ್. ಯಾಗಲೂ ಯಾವಾಗಲೂ ಬುಕ್ ಮೈ ಶೋ ಓಪನ್ ಮಾಡಿದ್ರೆ ಕನ್ನಡ ಸಿನಿಮಾಗಳಲ್ಲಿ ಗ್ರೀನ್ ಕಾಣಿಸ್ತಿತ್ತು. ಈಗ full black, all ticket sold out ಅಂತ ನೋಡೋದು ತುಂಬ ಖುಷಿ ಆಗ್ತಿದೆ. ರಾಜ್ ಬಿ ಶೆಟ್ಟಿ ಅವರ ಒಂದಷ್ಟು ಸ್ಟ್ರಾಟಜೀಸ್ ನೋಡಿ ತುಂಬ ಖುಷಿ ಆಯಿತು. ಈ ವ್ಯಕ್ತಿ ಯಾವ ಥರ ಥಿಂಕ್ ಮಾಡ್ತಾನೆ ಫ್ಯೂಚರಿಸ್ಟಿಕ್ ಆಗಿ ಅಂತ ಒಂದಷ್ಟು ಸರ್ಪ್ರೈಸ್ ಆಯಿತು. ಎಲ್ಲರೂ ಬೆಂಗಳೂರಲ್ಲಿ ಸಿನಿಮಾ ಮಾಡಿ ಊರ ಕಡೆ ತಲುಪಿಸೋಕೆ ಟ್ರೈ ಮಾಡ್ತಾರೆ. ಆದರೆ ಈ ರಾಜ್ ಬಿ ಶೆಟ್ಟಿ ಅವರು ಮಾತ್ರ ಸೈಲೆಂಟಾಗಿ ಊರ ಕಡೆ ಸಿನಿಮಾ ಮಾಡ್ಕೊಂಡು ಬಂದು ಎಲ್ಲ ಕಡೆ ತಲುಪಿಸ್ತಾರೆ, ವಾಪಸ್ ಸೈಲೆಂಟಾಗಿ ಊರಿಗೆ ಹೋಗ್ತಾರೆ. ಪ್ರತಿ ಸಿನಿಮಾದವರು ಸಿನಿಮಾ ರಿಲೀಸ್ ಆದಾಗ ಒಂದು ದಿನ ಒಂದು ಶೋ ಅದ್ಭುತ ನಡೆಯುತ್ತೆ ಅಂತ ಕಾಯ್ತಾರೆ. ಆದರೆ ಕನ್ನಡ ಫಿಲಮ್ ಇಂಡಸ್ಟ್ರಿಲಿ ಆ ಅದೃಷ್ಟ ಅದ್ಭುತ ನಡೆದ ಯಾವುದಾದ್ರೂ ಒಂದು ದಿನ ಹೇಳ್ರಿ ಅಂದರೆ ಈ ಸು ಫ್ರಮ್ ಸೋ ಫಸ್ಟ್ನೇ ಪ್ಲೇಸಲ್ಲಿ ಇರುತ್ತೆ ಮೇ ಬಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ. Thank you.